ಇದೀಗ ಒಂದು ಬ್ರೇಕಿಂಗ್ ಸ್ಟೋರಿ ಬರ್ತಾ ಇದೆ. ಬೆಂಗಳೂರಿನಲ್ಲಿ ಖತರ್ನಾಕ್ ಕಳ್ಳರ ಗ್ಯಾಂಗ್ ಬಂಧನವಾಗಿದೆ. ಬೆಂಗಳೂರಿನಲ್ಲಿ ಖತರ್ನಾಕ್ ಕಳ್ಳರ ಗ್ಯಾಂಗ್ ಒಂದು ಬಂಧಿಸಲಾಗಿದೆ. ಸಿಲಿಕಾನ್ ಸಿಟಿನಲ್ಲಿ ಬೇರ್ ಬಿಟ್ಟಿದ್ದಂತಹ ಬೆಡ್ಶೀಟ್ ಗ್ಯಾಂಗ್ ಇದು. ಬೆಡ್ಶೀಟ್ ಗ್ಯಾಂಗ್ ಬಿಹಾರ ಮೂಲದ ಗ್ಯಾಂಗ್ ಅನ್ನ ಹೆಡೆಮುರಿ ಕಟ್ಟಿದೆ ಖಾಕಿ ಪಡೆ. ಬಿಹಾರದ ಮೂಲದಿಂದ ಬಂದು ಬೆಂಗಳೂರಿನಲ್ಲಿ ನೆಲೆಯೂರಿದ್ರು. ಬೈಯಪ್ಪನಹಳ್ಳಿ ಪೊಲೀಸರಿಂದ ಚೌದರ್ ಗ್ಯಾಂಗ್ ಕಾರ್ಯಾಚರಣೆ ಮಾಡಲಾಗಿತ್ತು. ಈ ಚೌದರ್ ಗ್ಯಾಂಗ್ ಬೆಂಗಳೂರಿನ ಸಾಮಾನ್ಯರಿಗೆ ಸಾಕಷ್ಟು ತೊಂದರೆಯನ್ನ ಕೊಟ್ಟಿತ್ತು. ನವೆಂಬರ್ 21ರಂದು ಬೆಳ್ಳಂಬೆಳಗ್ಗೆ ಮೊಬೈಲ್ ಶಾಪ್ ಅನ್ನ ದೋಚಿದ್ದಂತಹ ಕಳ್ಳರು, ಈ ಕಳ್ಳರನ್ನ ಬೆನ್ನತ್ತಿದಂತಹ ಬೈಯಪ್ಪನಹಳ್ಳಿಯ ಠಾಣಾ ವ್ಯಾಪ್ತಿಯಲ್ಲಿ ದೋಚಿದ್ದ ಚಾದರ್ ಗ್ಯಾಂಗ್ ಇದೀಗ ಪೊಲೀಸರ ಅತಿಥಿಯಾಗಿದ್ದಾರೆ. ಖತರ್ನಾಕ್ ಕಳ್ಳರ ಕೈ ಚಳಕ ಹೇಗಿತ್ತು ಗೊತ್ತಾ? ಅದೇ ಒಂದು ರೋಚಕ ಕತೆ. ರೋಚಕ ಕತೆ. ಬ್ಯಾಗ್ಗಳಲ್ಲಿ ಬೆಡ್ಶೀಟ್ ಅನ್ನ ಹಾಕೊಂಡು ರಾತ್ರಿ ವೇಳೆ ಕೂತ್ಕೊಳ್ತಾ ಇದ್ರು. ತದನಂತರ ಟಾರ್ಗೆಟ್ ಮಾಡಿ, ಅಂಗಡಿಗಳನ್ನ ಟಾರ್ಗೆಟ್ ಮಾಡಿ 2-3 ದಿನ ವಾಚ್ ಮಾಡಿ, ಅಂದ್ರೆ ಪಸರ್ಕಾದು ಆ ನಂತರ ಕನ್ನ ಹಾಕ್ತಾ ಇದ್ರು. SLR retail shop ದೋಚಿದ್ದಂತಹ ಚಾದರ್ ಗ್ಯಾಂಗ್. ಈ ಚಾದರ್ ಗ್ಯಾಂಗ್ ಸಾಕಷ್ಟು ಕಡೆ ದೋಚಿತ್ತು, ದರೋಡೆ ಮಾಡಿತ್ತು ಅಥವಾ ಕಳ್ಳತನ ಮಾಡಿತ್ತು. ಬೆಳಗ್ಗಿನ ಜಾವ 5 ಗಂಟೆ ಸುಮಾರಿಗೆ 80 ಮೊಬೈಲ್ ಸೇರಿ ಹಲವು ವಸ್ತುಗಳ ಕಳ್ಳತನ ಮಾಡಿದ್ರು. ಈ ಕದೀಮರು ಇದೀಗ ಬೈಯಪ್ಪನಹಳ್ಳಿ ಪೊಲೀಸರ ಸೆರೆಗೆ ಸಿಕ್ಕಿದ್ದಾರೆ. ಸದ್ಯ ಬೆಡ್ಶೀಟ್ ಗ್ಯಾಂಗ್ನ 8 ಜನರನ್ನ ಬಂಧಿಸುವಲ್ಲಿ ಖಾಕಿ ಸಫಲವಾಗಿದೆ. Yes, it's a great news. ಬೆಂಗಳೂರಿನಲ್ಲಿ ಖತರ್ನಾಕ್ ಕಳ್ಳರ ಗ್ಯಾಂಗ್ ಬಂಧನ. ಖತರ್ನಾಕ್ ಗ್ಯಾಂಗ್ ಇದು. ಬೆಂಗಳೂರಿನಲ್ಲಿ ಖತರ್ನಾಕ್ ಕಳ್ಳರ ಬೆಡ್ಶೀಟ್ ಗ್ಯಾಂಗ್ನ 8 ಆರೋಪಿಗಳನ್ನ ಪೊಲೀಸರು ಹೆಡೆಮುರಿ ಕಟ್ಟಿ ಬಂಧಿಸುವಲ್ಲಿ ಸಫಲರಾಗಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ಬೇರು ಬಿಟ್ಟಿದ್ದಂತಹ ಬಿಹಾರ ಮೂಲದ ಬೆಡ್ಶೀಟ್ ಗ್ಯಾಂಗ್ ಇದು. ಬೈಯಪ್ಪನಹಳ್ಳಿಯ ಠಾಣಾ ವ್ಯಾಪ್ತಿಯಲ್ಲಿ ಮೊಬೈಲ್ ಶಾಪ್ಗೆ ಕನ್ನ ಹಾಕಿದ್ರು ಅಥವಾ ಕಳ್ಳತನ ಮಾಡಿ ಪರಾರಿಯಾಗಿದ್ರು. ನವೆಂಬರ್ 21ರಂದು ಬೆಳ್ಳಂಬೆಳಗ್ಗೆ ಮೊಬೈಲ್ ಶಾಪ್ನಲ್ಲಿ ದೋಚಿದ್ದಂತಹ ಕಳ್ಳರನ್ನ ಬೈಯಪ್ಪನಹಳ್ಳಿ ಪೊಲೀಸರು ಇದೀಗ ಕಾರ್ಯಾಚರಣೆಯನ್ನು ನಡೆಸಿ ಬಂಧಿಸಿದ್ದಾರೆ. ಬೈಯಪ್ಪನಹಳ್ಳಿಯ ಠಾಣಾ ವ್ಯಾಪ್ತಿಯಲ್ಲಿ SLR retail shop ದೋಚಿದ್ದಂತಹ ಚಾದರ್ ಗ್ಯಾಂಗ್ ಬೆಳಗ್ಗಿನ ಜಾವ 5 ಗಂಟೆಗೆ ಸುಮಾರಿಗೆ 80 ಮೊಬೈಲ್ ಸೇರಿ ಹಲವು ವಸ್ತುಗಳನ್ನು ಕಳ್ಳತನ ಮಾಡಿದ್ರು. ಬೆಡ್ಶೀಟ್ಗಳಲ್ಲಿ ಅಂದ್ರೆ ಬ್ಯಾಗ್ಗಳಲ್ಲಿ ಬೆಡ್ಶೀಟ್ ಹಾಕೊಂಡು ರಾತ್ರಿ ವೇಳೆ ಕೂತ್ಕೋತಿದ್ರು.
ಬೆಡ್ಶೀಟ್ ಹಾಕೊಂಡು ರಾತ್ರಿ ವೇಳೆ ಕೊಡ್ತಿದ್ರು ಎಂಟ್ರಿ, ಟಾರ್ಗೆಟ್ ಮಾಡಿ 2-3 ದಿನ ವಾಚ್ ಮಾಡಿ ಆ ನಂತರ ಅಂಗಡಿಗೆ ಕನ್ನ ಹಾಕ್ತಾ ಇದ್ರು. ನೀವು ವಿಜುವಲ್ಸ್ಗಳಲ್ಲಿ ನೋಡಬಹುದು, CCTV ಕ್ಯಾಮೆರಾದ ವಿಜುವಲ್ಸ್ಗಳನ್ನ ಪೊಲೀಸರು ಈಡನ್ಸ್ ನ್ಯೂಸ್ಗೆ ತಲುಪಿಸಿದ್ದಾರೆ. ಆ ಮೂಲಕವಾಗಿ ತಾವು ನೋಡ್ತಾ ಇದ್ದೀರಾ. ಇಲ್ಲಿ ನೋಡಿ, ಇದು ಖತರ್ನಾಕ್ ತಂಡ. 21ರ CCTV footage ಇದು. ಈ ಗ್ಯಾಂಗ್ ಅನ್ನ ಹಿಡಿಯುವಲ್ಲಿ ಬೈಯಪ್ಪನಹಳ್ಳಿ ಪೊಲೀಸರು ಅದ್ಭುತವಾದಂತಹ ಕೆಲಸ ಮಾಡಿ ಖಾಕಿ ಪಡೆ ಸಫಲ ಹೊಂದಿದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಗ್ಯಾಂಗಿನ ಕೃತ್ಯದ ಬಗ್ಗೆ ಮಾಧ್ಯಮಗಳಿಗೆ ಬೆಂಗಳೂರು ದಕ್ಷಿಣ ವಿಭಾಗದ DCP Devaraju ಅವರು ಮಾಹಿತಿಯನ್ನು ನೀಡಿದ್ದಾರೆ. ದೇವರಾಜು ಅವರು, it's ultimate story. ದೇಶದ ಪ್ರಮುಖ ನಗರಗಳ ದೊಡ್ಡ ದೊಡ್ಡ ಶೋರೂಮ್ಗಳಿಗೆ ಕನ್ನ ಹಾಕ್ತಾ ಇದ್ದಂತಹ ಬಿಹಾರ ಮೂಲದ ಬೆಡ್ಶೀಟ್ ಗ್ಯಾಂಗ್ನ 8 ಜನರನ್ನ ಬೈಯಪ್ಪನಹಳ್ಳಿ ಪೊಲೀಸರು ಬಂಧಿಸಿದ್ದಾರೆ. ದೇಶದ ಪ್ರಮುಖ ನಗರಗಳನ್ನೇ ಟಾರ್ಗೆಟ್ ಮಾಡಿಕೊಂಡಿದ್ದಂತಹ ಈ ಕದಿಮರು ಮುಂಬೈ, ಬಿಹಾರ, ದೆಹಲಿ, ಉತ್ತರಾಖಂಡ, ಕಾರವಾರ, ಬೆಂಗಳೂರು ಸೇರಿದಂತೆ ಹಲವೆಡೆ ತಮ್ಮ ಕೈಚಳಕವನ್ನು ತೋರಿಸಿದ್ರು. ಕೂಲಿ ಕೆಲಸಕ್ಕೆ ಅಂತ ಬಂದು ಪೊಲೀಸರ ಕಣ್ತಪ್ಪಿಸಿ ಕೃತ್ಯ ಮಾಡ್ತಾ ಇದ್ರು ಅನ್ನುವಂತಹ ಮಾಹಿತಿಯನ್ನ ಇದೀಗ ಪೊಲೀಸರು ನೀಡಿದ್ದಾರೆ. ಇತ್ತೀಚೆಗೆ ಬೈಯಪ್ಪನಹಳ್ಳಿನ ನಾಗವಾರ ಪಾಳ್ಯದಲ್ಲಿ ಸ್ಯಾಮ್ಸಂಗ್ ಶೋರೂಮ್ಗೆ ನುಗ್ಗಿದಂತಹ ಈ ಗ್ಯಾಂಗ್ CCTV ಕ್ಯಾಮೆರಾಕ್ಕೆ ಬೆಡ್ಶೀಟ್ ಅಡ್ಡ ಹಿಡಿದು ಸುಮಾರು 22 ಲಕ್ಷ ಮೌಲ್ಯದ ಸ್ಯಾಮ್ಸಂಗ್ ಮೊಬೈಲ್ಗಳನ್ನ ಕಳ್ಳತನ ಮಾಡಿದ್ರು. ಈ ಕೃತ್ಯದ ಕುರಿತು ಪ್ರಕರಣ ದಾಖಲಿಸಿಕೊಂಡಿದ್ದಂತಹ ಪೊಲೀಸರು ಆರೋಪಿಗಳನ್ನ ಹೆಡಮುರಿ ಕಟ್ಟಲು ಯಶಸ್ವಿಯಾಗಿದ್ದಾರೆ. ಬೈಯಪ್ಪನಹಳ್ಳಿ ಭಾಗದಲ್ಲಿ ಅಡಗಿ ಕೂತಿದ್ದಂತಹ ಇವರನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಬಿಹಾರದ ಇಮ್ತಿಯಾಜ್ ಮತ್ತು ಆತನ ತಂಡವನ್ನ ಪೊಲೀಸರು ಬಂಧಿಸಿದ್ದಾರೆ. ಈ ತಂಡದ ಪ್ರಮುಖ ಆರೋಪಿ ನೀವು ನೋಡ್ತಾ ಇದ್ದೀರಿ ತಮ್ಮ ಬಲಬದಿಯ ಸ್ಕ್ರೀನ್ನಲ್ಲಿ CCTV footage, ಎಡಬದಿಯ ಸ್ಕ್ರೀನ್ನಲ್ಲಿ ಆ ಕದೀಮ ಕಳ್ಳರ ಮುಖವ ತೋರಿಸ್ತಾ ಇದೀವಿ ನಾವು. ಇಮ್ತಿಯಾಜ್ ಆಲಂ, ಜಾವಿದ್ ಆಲಂ, ಪವನ್ ಶಾ, ಮನಿಲ್ ಕುಮಾರ್, ರಿಜ್ವಾನ್ ದೇವನ್, ಸಲೀಂ ಅಲಂ, ರಾಮೇಶ್ವರಂ ಗಿರಿ ಹಾಗೂ ಶಿವರಾಜ್ ಕುಮಾರ್ ಬಂಧಿತ ಆರೋಪಿಗಳು ಅನ್ನುವಂತಹ ಮಾಹಿತಿಯನ್ನ ಪೊಲೀಸರು ನೀಡಿದ್ದಾರೆ. ಪೊಲೀಸ್ ವಿಚಾರಣೆ ವೇಳೆ ಮೊಬೈಲ್ಗಳನ್ನ ನೇಪಾಳಕ್ಕೆ ಕೊಂಡೊಯ್ದು ಮಾರಾಟ ಮಾಡ್ತಾ ಇದ್ದಂತಹ ವಿಚಾರ ಕೂಡ ಬಾಯ್ಬಿಟ್ಟಿದ್ದಾರೆ ಈ ಖತರ್ನಾಕ್ ಗ್ಯಾಂಗಿನ ಸದಸ್ಯರುಗಳು.
ಎಸ್, ಬೈಯಪ್ಪನಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಇದೀಗ ಒಂದು ಅದ್ಭುತವಾದಂತಹ ಘಟನೆ ನಡೆದಿದೆ. ಪೊಲೀಸರು ಆ 8 ಮಂದಿ ಖತರ್ನಾಕ್ ಕಳ್ಳರನ್ನ ಹೆಡೆಮುರಿ ಕಟ್ಟಿದ್ದಾರೆ. ಮನೆ ಬಗ್ಗೆ ಸ್ಥಳೀಯ ವರದಿಗಾರರಂತಹ ಮುಬಾರಕ್ ಅವರ ಜೊತೆ ಮಾತನಾಡೋಣ. ಮುಬಾರಕ್, ನಮಸ್ಕಾರ.
ನಮಸ್ಕಾರ.
ಅದ್ಭುತವಾದಂತಹ ಒಂದು ಕಾರ್ಯಾಚರಣೆ ನಡೆದಿದೆ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಯಿಂದ. ಒಂದು ಅದ್ಭುತವಾದಂತಹ ಕಾರ್ಯಾಚರಣೆ, ಏನ್ ಹೇಳ್ತೀರಿ ಈ ಬಗ್ಗೆ?
ಏನು ಇದೇ ನವೆಂಬರ್ 21ರಂದು ಬೆಂಗಳೂರಿನ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ SLR ಹಾಗೂ ಮತ್ತೆ ಇದು ಸಂಗೀತ ಮೊಬೈಲ್ ಅಂಗಡಿಗಳಲ್ಲಿ ಇನ್ನು ಬೆಡ್ಶೀಟ್ ಕಲರ್ ಏನಿದ್ರು ಸಿಸಿ ಕ್ಯಾಮೆರಾಗಳಿಗೆ ಅವರು ಅಂಗಡಿಯಲ್ಲಿ ಹೋದ ತಕ್ಷಣ ಬೆಡ್ಶೀಟ್ ಗಳನ್ನ ಸಿಸಿ ಕ್ಯಾಮೆರಾಗಳಿಗೆ ಅಡ್ಡ ಇಟ್ಟು ಸುಮಾರು 20 ಲಕ್ಷ ಮೌಲ್ಯದ ಮೊಬೈಲ್ಗಳನ್ನ ದೋಚಿ ಪರಾರಿಯಾಗಿದ್ರು. ಅವರನ್ನ ಎರಡೇ ದಿನಗಳಲ್ಲಿ ಬೈಯಪ್ಪನಹಳ್ಳಿ ಪೊಲೀಸರು ಯಶಸ್ವಿ ಕಾರ್ಯಾಚರಣೆ ನಡೆಸಿ ಬೊಮ್ಮನಹಳ್ಳಿ ಪ್ರದೇಶದಲ್ಲಿ ಅಡಗಿದ್ದಾರೆ ಅನ್ನೋ ಖಚಿತ ಮಾಹಿತಿ ಮೇರೆಗೆ ಅವರನ್ನು ಬಂಧಿಸಿದ್ದಾರೆ. ಏನ್ ಈ ಬಿಹಾರ ಮತ್ತು ಉತ್ತರ ಪ್ರದೇಶದ ಮೂಲದ ಈ ಗ್ಯಾಂಗ್ ಏನಾಗಿದೆ, ಇದು ಕೇವಲ ಬೆಂಗಳೂರಿಗೆ ಮಾತ್ರ ಸೀಮಿತವಾಗಿಲ್ಲ, ದೇಶದ ಪ್ರಮುಖ ನಗರಗಳು ಇವರ ಒಂದು ಟಾರ್ಗೆಟ್ ಆಗಿತ್ತು. ಇವ್ರು ಏನು ಮೊದಲಿಗೆ ಇವರು ಎಲ್ಲಾ ದೇಶದಲ್ಲಿರುವ ಪ್ರಮುಖ ನಗರಗಳಾದ ಚೆನ್ನೈ, ಮುಂಬೈ, ಬೆಂಗಳೂರು, ಹೈದರಾಬಾದ್ ಸೇರಿ ಇವರ ಪ್ರಮುಖ ಉದ್ದೇಶ ಮೊಬೈಲ್ ಹಾಗೂ ಆಭರಣದ ಅಂಗಡಿಗಳ ಇವರು ಟಾರ್ಗೆಟ್ ಮಾಡ್ತಾರೆ. ಅವನ್ನ 2 ದಿನಗಳ ಕಾಲ ಇವರು ಅಲ್ಲಿ ಸ್ಥಳೀಯವಾಗಿ ಹೋಗಿ ಅದನ್ನ ವೀಕ್ಷಣೆ ಮಾಡಿ ಯಾವ ತರ ಮಾಡಬೇಕು ಅಂತ ಹೇಳಿ ಮೊದಲೇ ಪ್ಲಾನ್ ಮಾಡ್ಕೊಂಡು ನಂತರ ಶೆಟರ್ಗಳನ್ನ ಯಾವ ತರ ಮುರಿಬೇಕು ಮತ್ತೆ ಕ್ಯಾಮ್ರಾಗಳಿಗೆ ಯಾವ ತರ ಬೆಡ್ಶೀಟ್ ಇಟ್ಕೊಳ್ಬೇಕು ಅಂತ ಹೇಳಿ ಮೊದಲೇ ವ್ಯವಸ್ಥಿತವಾಗಿ ಪ್ಲಾನ್ ರೂಪಿಸಿಕೊಂಡು ಇವರು ದೇಶಾದ್ಯಂತ ಕಳ್ತನ ಮಾಡ್ತಾ ಇದ್ದಾರೆ. ಇವರನ್ನ ಎಡೆಮುರಿ ಕಟ್ಟುವಲ್ಲಿ ಬೈಯಪ್ಪನಹಳ್ಳಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. Veeresh,
Great great, thank you, thank you so much Mubarak, ಅದ್ಭುತವಾದಂತಹ ಮಾಹಿತಿ ಕೊಟ್ಟಿದ್ದಕ್ಕೆ. ಇಲ್ಲೊಂದು ಸಣ್ಣ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಈ ರೀತಿಯಾದಂತಹ ಮೊಬೈಲ್ಗಳನ್ನು ನೇಪಾಳಕ್ಕೆ ಕಳಿಸಿ ಮಾರಾಟ ಮಾಡ್ತಾ ಇದ್ರು ಅಂತ.
ಏನ್ ಇವರು ಸುಮಾರು ಒಳ್ಳೆ ಶೋರೂಮ್ಗಳಿಗೆ ಕನ್ನ ಹಾಕ್ತಾ ಇದ್ರು. ಕನ್ನ ಹಾಕಿ ಅಲ್ಲಿನ ಕದಿಯದ ಮೊಬೈಲ್ಗಳನ್ನ ಹೊರದೇಶ ನೇಪಾಳಕ್ಕೆ ಕಳಿಸಿ ಅಲ್ಲಿ ಅವರು ಅದನ್ನ ಮಾರಾಟ ಮಾಡ್ತಾ ಇದ್ರು. ಇವರು ಬಂದು ಇಲ್ಲಿ ಸ್ಥಳೀಯದವರಲ್ಲ ಇವರು ಬಂದು ಇಮ್ತಿಯಾಜ್ ಆಲಂ ಮತ್ತೆ ಶಿವರಾಜ್ ಅಂತ ಇವರೊಂದು ದೊಡ್ಡ ಗ್ಯಾಂಗ್ ಅನ್ನ ಕಟ್ಕೊಂಡು ಬಿಹಾರ ಮತ್ತು ಉತ್ತರ ಪ್ರದೇಶ ಮೂಲದಿಂದ ಬಂದಂತವ್ರು ಇವರು. ಇವರ ಉದ್ದೇಶ ಖಾಲಿ ಆಭರಣ ಮತ್ತೆ ಮೊಬೈಲ್ ಅಂಗಡಿಗಳನ್ನ ಟಾರ್ಗೆಟ್ ಮಾಡೋದು, ಅಲ್ಲಿರುವಂತವನ್ನ ಕದಿಯೋದು, ಅದನ್ನ ಹೊರದೇಶ ನೇಪಾಳದಲ್ಲಿ ಎತ್ಕೊಂಡೋಗಿ ಮಾರೋದ್ರಿಂದ ಮಾರಿ ಇವರು ಹಣ ಸಂಪಾದನೆ ಮಾಡ್ತಾ ಇದ್ರು. ಇವರನ್ನು ಯಶಸ್ವಿಯಾಗಿ ಕಾರ್ಯಾಚರಣೆ ಕೇವಲ 2 ದಿನದಲ್ಲಿ ಕಾರ್ಯಾಚರಣೆ ಮಾಡಿ ಒಂದು ಬೆಡ್ಶೀಟ್ ಖತರ್ನಾಕ್ ಗ್ಯಾಂಗ್ ಅನ್ನ ಪೊಲೀಸರು ಎಡೆಮುರಿ ಕೊಟ್ಟಿದ್ದು, ಈಗ ಅವರನ್ನ ನ್ಯಾಯಾಂಗ ತನಿಖೆಗೆ ಒಳಪಡಿಸಿದ್ದಾರೆ.
Yes, thank you, thank you Mubarak ನಿಮ್ಮೆಲ್ಲ ಮಾಹಿತಿಗಳಿಗಾಗಿ. ಎಸ್, ಇದು ಬೆಡ್ಶೀಟ್ ಗ್ಯಾಂಗಿನ ಪತ್ತೆ ಮಾಡಿದಂತಹ ಕೆಲಸ ಹೇಗಿತ್ತು, ಕಾರ್ಯಾಚರಣೆ ಹೇಗಿತ್ತು ಅನ್ನೋದ್ರ ಬಗ್ಗೆ ನಮ್ಮ ವರದಿಗಾರರಾದಂತಹ ಮುಬಾರಕ್ ನಿಮಗೆ ಸ್ಪಷ್ಟವಾದಂತಹ ಮಾಹಿತಿಯನ್ನು ಕೊಟ್ಟರು ಅಂತ ಭಾವಿಸ್ತೀನಿ. ಇಂತಹ ಗ್ಯಾಂಗ್ಗಳು ಸುತ್ತಮುತ್ತ ಎಲ್ಲೇ ಕಂಡು ಬಂದರೂ ನಮ್ಮ ಪೊಲೀಸರು ಅದ್ಭುತ ಕಾರ್ಯಾಚರಣೆಯ ಮೂಲಕ ಎಡೆಮುರಿ ಕಟ್ಟೆ ಕಟ್ತಾರೆ ಅನ್ನುವಂತಹದ್ದು ನಮ್ಮ ನಂಬಿಕೆ. Yes, it's a good story. Fine. Silicon ಸಿಟಿಯಲ್ಲಿ ಬೇರು ಬಿಟ್ಟಿದ್ದಂತಹ ಬಿಹಾರ ಮೂಲದ ಬೆಡ್ಶೀಟ್ ಗ್ಯಾಂಗ್ ಬೈಯಪ್ಪನಹಳ್ಳಿಯ ಠಾಣಾ ವ್ಯಾಪ್ತಿನಲ್ಲಿ ಮೊಬೈಲ್ ಶಾಪ್ ಕಳ್ಳತನ ಮಾಡಿತ್ತು. ಆ ಮೊಬೈಲ್ ಶಾಪ್ ಅನ್ನ ಕಳ್ಳತನ ಮಾಡಿದಂತಹ ಕೇವಲ ಎರಡೇ ಎರಡು ದಿನಗಳಲ್ಲಿ ಪೊಲೀಸರು ಕಾರ್ಯಾಚರಣೆಯನ್ನು ಮಾಡಿ ಆ 8 ಜನ ಆರೋಪಿಗಳನ್ನ ಅಂದರ್ ಮಾಡಿದ್ದಾರೆ. ಪೊಲೀಸರಿಗೆ ಇದೊಂದು ಅಭಿನಂದನಾ ವಿಷಯ. ಬನ್ನಿ, ಈ ಬಗ್ಗೆ DCP ಏನಿದ್ದಾರೆ ನೋಡ್ಕೊಂಬರೋಣ.
ಜನ ಬಿಹಾರ್ ರಾಜ್ಯದವರು ಕಳ್ಳರು ಸಿಗ್ತಾರೆ. ಅವ್ರನ್ನ ಕರ್ಕೊಂಡು ಬಂದು ಅವ್ರ ವಾಕಿಂಗ್ ಸ್ಟೈಲ್ನೆಲ್ಲ ಮ್ಯಾಚ್ ಮಾಡಿದಾಗ ಅವರೇ ಇರ್ತಾರೆ. ಇದರ ಹೆಸರು ಚಾದರ್ ಗ್ಯಾಂಗ್ ಅಂತಂದ್ರೆ ಬೆಡ್ಶೀಟ್ ಗ್ಯಾಂಗ್ ಅಂತ. ಯಾವ್ದಾರ ಒಂದು ಶಾಪ್ ಅದನ್ನ ಐಡೆಂಟಿಫೈ ಮಾಡಿ ಆ ಶಾಪ್ಗೆ ಇಬ್ಬರು ಬೆಡ್ಶೀಟ್ ಅಡ್ಡ ಹಿಡ್ಕೊಂಡು ನಿಂತ್ಕೊಳ್ತಾರೆ. ಪಬ್ಲಿಕ್ ಗೊತ್ತಾಗಬಾರ್ದು. 2ರಿಂದ 3 ಗಂಟೆ 4 ಗಂಟೆ ರಾತ್ರಿಯಲ್ಲಿ ಶಟರ್ನ ಓಪನ್ ಮಾಡಿ ಆದ್ಮೇಲೆ ಆ ಬೆಡ್ಶೀಟ್ ಗ್ಯಾಂಗ್ನವರು ಹೋಗಿ ಪಕ್ಕದಲ್ಲೆಲ್ಲ ಕೂತ್ಕೊಳ್ತಾರೆ. ಆ ಒಳಗಡೆ ಎಲ್ಲ ಅದನ್ನ ತುಂಬಿ ಏನು ವ್ಯಾಲ್ಯೂಬಲ್ಸ್ ಇರುತ್ತಲ್ಲ ತೊಗೊಂಡು ಬರೋ ಟೈಮಲ್ಲಿ ಸಿಗ್ನಲ್ ಕೊಟ್ಟಾಗ ಮತ್ತೆ ಬೆಡ್ಶೀಟ್ ತೊಗೊಂಡು ಬಂದು ಅಡ್ಡ ಇದ್ಕೊಂಡು ಆ ಶಟರ್ನ ಸ್ವಲ್ಪ ತೆಗೆದು ಆಚೆ ಬರ್ತಾರೆ. ಸೊ ಹಾಗಾಗಿ ಯಾರಿಗೂ ಗೊತ್ತಾಗದೆ ಮಾಡ್ತಾರೆ. ಅವ್ರನ್ನ ಫಾಲೋ ಮಾಡಿದಾಗ ಅವರೊಂದು ಮನೆ ಒಳಗಡೆ ಹೋಗ್ತಾರೆ. ಮನೇನ ರೈಡ್ ಮಾಡಿದಾಗ ಸುಮಾರು 8ರಿಂದ 9 ಜನ ಬಿಹಾರ್ ರಾಜ್ಯದವರು ಕಳ್ಳರು ಸಿಗ್ತಾರೆ. ಅವ್ರನ್ನ ಕರ್ಕೊಂಡು ಬಂದು ಅವ್ರ ವಾಕಿಂಗ್ ಸ್ಟೈಲ್ನೆಲ್ಲ ಮ್ಯಾಚ್ ಮಾಡಿದಾಗ ಅವರೇ ಇರ್ತಾರೆ. ಇದರ ಹೆಸರು ಚಾದರ್ ಗ್ಯಾಂಗ್ ಅಂತಂದ್ರೆ ಬೆಡ್ಶೀಟ್ ಗ್ಯಾಂಗ್ ಅಂತ. ಯಾವ್ದಾರ ಒಂದು ಶಾಪ್ ಅದನ್ನ ಐಡೆಂಟಿಫೈ ಮಾಡಿ ಆ ಶಾಪ್ಗೆ ಇಬ್ಬರು ಬೆಡ್ಶೀಟ್ ಅಡ್ಡ ಹಿಡ್ಕೊಂಡು ನಿಂತ್ಕೊಳ್ತಾರೆ. ಪಬ್ಲಿಕ್ ಗೊತ್ತಾಗಬಾರ್ದು. 2ರಿಂದ 3 ಗಂಟೆ 4 ಗಂಟೆ ರಾತ್ರಿಯಲ್ಲಿ ಶಟರ್ನ ಓಪನ್ ಮಾಡಿ ಆದ್ಮೇಲೆ ಆ ಬೆಡ್ಶೀಟ್ ಗ್ಯಾಂಗ್ನವರು ಹೋಗಿ ಪಕ್ಕದಲ್ಲೆಲ್ಲ ಕೂತ್ಕೊಳ್ತಾರೆ. ಆ ಒಳಗಡೆ ಎಲ್ಲ ಅದನ್ನ ತುಂಬಿ ಏನು ವ್ಯಾಲ್ಯೂಬಲ್ಸ್ ಇರುತ್ತಲ್ಲ ತೊಗೊಂಡು ಬರೋ ಟೈಮಲ್ಲಿ ಸಿಗ್ನಲ್ ಕೊಟ್ಟಾಗ ಮತ್ತೆ ಬೆಡ್ಶೀಟ್ ತೊಗೊಂಡು ಬಂದು ಅಡ್ಡ ಇದ್ಕೊಂಡು ಆ ಶಟರ್ನ ಸ್ವಲ್ಪ ತೆಗೆದು ಆಚೆ ಬರ್ತಾರೆ. ಸೊ ಹಾಗಾಗಿ ಯಾರಿಗೂ ಗೊತ್ತಾಗದೆ ಮಾಡ್ತಾರೆ.